ಎಲ್ರಿಗೂ ನಮಸ್ಕಾರ, ಎಲ್ಲರಿಗೂ Ushantharanga ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಯಾರ್ಯಾರೆಲ್ಲ ಹೊಸಬ್ರು ನನ್ನ ಚಾನಲ್ನ ವೀಡಿಯೋಸ್ನ ನೋಡ್ತಾ ಇದ್ದೀರಾ ರೆಗ್ಯುಲರ್ ಆಗಿ, thank you so much. Subscribe ಮಾಡಿಕೊಂಡು ಹೀಗೆ ಸಪೋರ್ಟ್ ಮಾಡಿ. ಯಾರೆಲ್ಲ ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ, ಈ ಕೂಡಲೇ ಹೋಗಿ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಬೆಲ್ ಐಕನಲ್ಲೂ ಕೂಡ ಆಲ್ ಅಂತ ಸೆಲೆಕ್ಟ್ ಮಾಡಿ. ಆವಾಗ ನೆಕ್ಸ್ಟ್ ನಾನು ಯಾವುದೇ ವೀಡಿಯೋ ಅಪ್ಲೋಡ್ ಮಾಡಿದಾಗ ನೋಟಿಫಿಕೇಷನ್ ಬಂದಿರುತ್ತೆ, ಬೇಗ ಕ್ವಿಕ್ಕಾಗಿ ನನ್ನ ವೀಡಿಯೋಸ್ನ ಹಾಗೆ ಅಪ್ಡೇಟ್ಸ್ನ ತಿಳ್ಕೊಬೋದು. ಬನ್ನಿ ಇವತ್ತಿನ ವೀಡಿಯೋನ ಶುರು ಮಾಡೋಣ. ಆ ಗೃಹಲಕ್ಷ್ಮಿ ಯೋಜನೆ ಬಗ್ಗೆ ಸಾಕಷ್ಟು ವೀಡಿಯೋಸ್ನ ಮಾಡ್ತಾ ಇರ್ತೀನಿ. ಯಾವಾಗ ಹಣ ಬರುತ್ತೆ ನಿಮ್ಮ ಖಾತೆಗೆ, ಹಾಗೆ ಯಾವ ಕಂತಿನ ಹಣ ಬಿಡುಗಡೆ ಆಗಿದೆ ಏನು ಅನ್ನೋದ್ರ ಬಗ್ಗೆ ಅಪ್ಡೇಟ್ನ ಕೊಡ್ತಾನೆ ಇರ್ತೀನಿ. ಸರ್ಕಾರದಿಂದ ಏನೇ ಅಪ್ಡೇಟ್ ಬಂದರೂ ಕೂಡ ನೀವು ನೀವು ನನ್ನ ಚಾನಲಲ್ಲಿ ನೋಡ್ತಾನೆ ಇರ್ತೀರ. ಬಟ್ ನಾನು ಯಾವಾಗೇ ಗೃಹಲಕ್ಷ್ಮಿ ವಿಡಿಯೋ ಹಾಕಿದ್ರು ಕೂಡ ಕೆಲವೊಬ್ರು ಕಮೆಂಟ್ ಮಾಡ್ತೀರಾ, ನಮಗೆ ಮೂರ್ನಾಲ್ಕು ಕಂತಿಂದ ಬಂದಿಲ್ಲ ಅಥವಾ ನಮಗೆ ಎರಡು ಕಂತಿಂದ ಬಂದಿಲ್ಲ ಅಂತ. ಸೊ ಅಂಥವರೆಲ್ಲ ಏನು ಮಾಡಬೇಕು ಅನ್ನೋದನ್ನ ತಿಳಿಸ್ತೀನಿ. ಅಕಸ್ಮಾತ್ ನಿಮಗೆ ಇದರಿಂದ ಹೆಲ್ಪ್ ಆಗಿಲ್ಲ ಅಂದರೆ ಅಟ್ಲೀಸ್ಟ್ ನೀವು ಯಾರಿಗೆಲ್ಲ ಹಣ ಬರ್ತಿರಲ್ಲ ಅಥವಾ ಯಾರೆಲ್ಲ ರೇಷನ್ ಕಾರ್ಡ್ ಕ್ಯಾನ್ಸಲ್ ಆಗಿದೆ ಅಂಥವ್ರಿಗೆ ದಯವಿಟ್ಟು ವಿಡಿಯೋ ಲಿಂಕ್ನ ಶೇರ್ ಮಾಡಿ. ನಿಮಗೂ ಕೂಡ ಅವರಿಗೆ ನಿಮ್ಮಿಂದ ಒಂದು ಸಣ್ಣ ಮಾಹಿತಿ ಸಿಗ್ದಂಗೆ ಆಗುತ್ತೆ. ಖಂಡಿತ ವಿಡಿಯೋ ಸ್ಕಿಪ್ ಮಾಡ್ದಲೇ ಸಂಪೂರ್ಣವಾಗಿ ನೋಡಿ, ನಾನು ನಿಮಗೆ ಡೀಟೇಲಾಗಿ ತಿಳಿಸ್ಕೊಡ್ತೀನಿ ನಿಮಗೆ ಯಾಕೆ ಹಣ ಬರ್ತಾ ಇಲ್ಲ ಏನು ಅನ್ನೋದ್ರ ಬಗ್ಗೆ. ಈ ಗೃಹಲಕ್ಷ್ಮಿ ಯೋಜನೆ ಹಣ ಬರ್ತಾ ಇಲ್ಲ ನಿಮಗೆ ಕಂಟಿನ್ಯೂಸ್ ಮೂರ್ನಾಲ್ಕು ತಿಂಗಳಿಂದ ಬಂದಿಲ್ಲ ಅಂದರೆ ದಯವಿಟ್ಟು ಒಂದ್ಸತಿ ನೀವು ನಿಮ್ಮ ರೇಷನ್ ಕಾರ್ಡ್ ಸ್ಟೇಟಸ್ನ ಚೆಕ್ ಮಾಡ್ಕೊಳ್ಳಿ. ಹೌದು, ಯಾಕಪ್ಪ ಅಂತಂದರೆ ಅಕಸ್ಮಾತ್ ನಿಮ್ದು ಏನಾರ ರೇಷನ್ ಕಾರ್ಡ್ ಕ್ಯಾನ್ಸಲೇಷನ್ ಆಗಿದೆ ಅಥವಾ ಎ ಪಿ ಎಲ್ಗೆ ವರ್ಗಾವಣೆ ಆಗಿದೆ ಅಂತಂದ್ರೂ ಕೂಡ ನಿಮಗೆ ಈ ಗೃಹಲಕ್ಷ್ಮಿ ಹಣ ಬರೋದಿಲ್ಲ. ಸೊ ಹಾಗಾಗಿ ಒಂದ್ಸತಿ ಚೆಕ್ ಮಾಡ್ಕೊಳ್ಳಿ ನಿಮ್ಮ ರೇಷನ್ ಕಾರ್ಡ್ ಸ್ಟೇಟಸ್ನ. ನೀವು ನಿಮ್ಮ ಮೊಬೈಲಲ್ಲೇ ಚೆಕ್ ಮಾಡ್ಬೋದು. ಆಹಾರ ವೆಬ್ಸೈಟಲ್ಲಿ ಸ್ಟೇಟಸ್ ಆಫ್ ರೇಷನ್ ಕಾರ್ಡ್ ಅಂತ ಮಾಡಿ ನೀವು ನಿಮ್ಮ ರೇಷನ್ ಕಾರ್ಡ್ ನಂಬರ್ನ ಹಾಕಿದ್ರೆ ಗೊತ್ತಾಗತ್ತೆ ಕ್ಯಾನ್ಸಲ್ ಆಗಿದೆ, ಆ್ಯಕ್ಟಿವ್ ಇದೆಯಾ ಏನು ಅಂತ. ಅಕಸ್ಮಾತ್ ಕ್ಯಾನ್ಸಲ್ ಆಗಿದೆ ಅಂದರೆ ಯಾವ ರೀಸನಿಂದ ಕ್ಯಾನ್ಸಲ್ ಆಗಿದೆ ಅಂತ ಕೂಡ ಬಂದಿರುತ್ತೆ. ಸೊ ಒಂದ್ಸತಿ ಅದನ್ನ ಚೆಕ್ ಮಾಡ್ಕೊಳ್ಳಿ. ಅಕಸ್ಮಾತ್ ಇಲ್ಲ ಅದು ಆ್ಯಕ್ಟಿವ್ ಆಗೇ ಇದೆ, ಏನು ಪ್ರಾಬ್ಲಮ್ ಇಲ್ಲ ಅಂತಂದರೆ ಎರಡನೇ ರೀಸನ್ ಏನಿರ್ಬೋದಪ್ಪ ಅಂತಂದರೆ ನಿಮ್ಮ ಡೇಟಾ ಮಿಸ್ ಮ್ಯಾಚ್ ಆಗಿರುತ್ತೆ. ಈಗ ಕೆಲವೊಬ್ರದ್ದು ಏನಾಗಿರುತ್ತೆ, ರೇಷನ್ ಕಾರ್ಡಲ್ಲೇ ಒಂದು ಹೆಸರು ಕೊಟ್ಟಿರ್ತಾರೆ, ಆಧಾರ್ ಕಾರ್ಡಲ್ಲೇ ಒಂದು ಹೆಸರು ಕೊಟ್ಟಿರ್ತಾರೆ, ನಿಮ್ಮ ಬ್ಯಾಂಕ್ ಅಕೌಂಟಲ್ಲೇ ಒಂದು ಹೆಸರಿರುತ್ತೆ, ಅಥವಾ data date of birth mismatch ಆಗ್ತಿರುತ್ತೆ, ಅಡ್ರೆಸ್ ಮಿಸ್ ಮ್ಯಾಚ್ ಆಗ್ತಿರುತ್ತೆ. ಸೊ ಈ ರೀಸನಿಂದನೂ ಕೂಡ ನಿಮಗೆ ಹಣ ಜಮೆ ಆಗೋಕ್ಕಾಗಲ್ಲ. ಯಾಕಂದರೆ ಡಿ ಬಿ ಟಿ ಮುಖಾಂತರ ಹಣ ಜಮೆ ಮಾಡೋದ್ರಿಂದ ಖಂಡಿತವಾಗ್ಲೂ ನಿಮ್ಮ ಡೇಟಾ ಎಲ್ಲ ಕರೆಕ್ಟಾಗಿರಬೇಕು. ಒಂದರಲ್ಲಿ ಈಗ ನಿಮ್ಮ ಆಧಾರ್ ಕಾರ್ಡಲ್ಲೇ ಒಂದು ಹೆಸರು ಇರುತ್ತೆ, ಅಡ್ರೆಸ್ ಇರುತ್ತೆ, ನಿಮ್ಮ ರೇಷನ್ ಕಾರ್ಡಲ್ಲೇ ಒಂದು ಹೆಸರು, ಅಡ್ರೆಸ್ಸು. ಸೊ ಈ ಥರ ಡೇಟಾ ಮಿಸ್ ಮ್ಯಾಚ್ ಆದಾಗಲೂ ಕೂಡ ನಿಮಗೆ ಹಣ ಬರ್ದಲೇ ಇರೋ ಚಾನ್ಸಸ್ ಇರುತ್ತೆ. ಸೊ ನೀವು ಅದನ್ನ ಕೂಡ ಒಂದ್ಸರಿ ಚೆಕ್ ಮಾಡ್ಕೊಳ್ಳಿ. ಹಾಗೆ ನೆಕ್ಸ್ಟ್ ರೀಸನ್ ಏನಪ್ಪ ಅಂತಂದರೆ, ನೀವು ಏನಾದ್ರು ಗೌರ್ಮೆಂಟ್ ಜಾಬಲ್ಲಿದ್ದೀರಾ ಅಥವಾ ನೀವೇನಾರ ಇನ್ಕಮ್ ಟ್ಯಾಕ್ಸ್ ಪೇ ಮಾಡ್ತಾ ಇದ್ದೀರಾ ಅಥವಾ ನಿಮ್ಮ ಹಸ್ಬೆಂಡ್ ಏನಾರ ಇನ್ಕಮ್ ಟ್ಯಾಕ್ಸ್ ಪೇ ಮಾಡ್ತಿದ್ದಾರೆ ಅಂತಂದರೆ ನಿಮಗೂ ಕೂಡ ಈ ಗೃಹಲಕ್ಷ್ಮಿ ಯೋಜನೆ ಅಂದರೆ ಅಪ್ಲೈ ಮಾಡೋಕ್ಕೆ ಅರ್ಹತೆ ಇರಲ್ಲ. ಬಟ್ ಕೆಲವೊಬ್ಬರು ಇನ್ನು ಆ ಥರ ರೂಲ್ಸ್ ಇದ್ದರೂ ಕೂಡ ತುಂಬ ಜನ ಆ ಥರ ಅಪ್ಲೈ ಮಾಡಿ ಹಣ ತೊಗೊಂಡಿದ್ದಾರೆ. ಗೌರ್ಮೆಂಟ್ ಜಾಬಲ್ಲಿ ಇರೋರಾಗಿರ್ಬೋದು ಅಥವಾ ಅವ್ರು ಟ್ಯಾಕ್ಸ್ ಕಟ್ತಿರ್ತಾರೆ ಅಥವಾ ಅವ್ರ ಹಸ್ಬೆಂಡ್ ಟ್ಯಾಕ್ಸ್ ಕಟ್ತಿರ್ತಾರೆ ಅಂಥವ್ರದ್ದು ಕೂಡ ಬರೋದಿಲ್ಲ ಹಣ. ನೆಕ್ಸ್ಟ್ ಇನ್ನೊಂದು ರೀಸನ್ ಏನಿರ್ಬೋದು ಅಂತಂದರೆ ಮನೆ ಮುಖ್ಯಸ್ಥರ ಹೆಸರು. ಹೌದು, ಮನೆ ಮುಖ್ಯಸ್ಥರ ಹೆಸರು ಮಹಿಳೆಯರದ್ದೇ ಆಗಿರಬೇಕು ಕಂಪಲ್ಸರಿಯಾಗಿ. ಆವಾಗೇ ಈ ಗೃಹಲಕ್ಷ್ಮಿ ಯೋಜನೆಯ ಫಲಾನುಭವಿಗಳಾಗಕ್ಕೆ ಸಾಧ್ಯ. ಅಕಸ್ಮಾತ್ ನಿಮ್ಮದು ಮನೆ ಮುಖ್ಯಸ್ಥರು ಏನಾದರೂ ಜೆಂಟ್ಸ್ ಹೆಸರು ಇರ್ತೀರಾ ಅಂತಂದರೆ ನಿಮಗೆ ಈ ಯೋಜನೆಯಿಂದ ಹಣ ಬರೋದಿಲ್ಲ. ಕಂಪಲ್ಸರಿಯಾಗಿ ರೇಷನ್ ಕಾರ್ಡಲ್ಲಿ ಮುಖ್ಯಸ್ಥರ ಹೆಸರು ಮಹಿಳೆಯರದ್ದೇ ಆಗಿರಬೇಕು. ಹಾಗೆ ಆದಾಯದ ಮಿತಿ, ಇದ್ರ ಬಗ್ಗೆ ಸದನದಲ್ಲೂ ಕೂಡ ಕೆ ಎಚ್ ಮುನಿಯಪ್ಪ ಅವರು ಡಿಸ್ಕಸ್ ಮಾಡಿದ್ದಾರೆ. ಈಗ ಕೇಂದ್ರ ಸರ್ಕಾರದ ಅವರೇನು ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ಸ್ ಹಾಕಿದ್ದಾರೆ ರೇಷನ್ ಕಾರ್ಡ್ ಬಗ್ಗೆ, ಅವ್ರು ಹೇಳಿರೋ ಪ್ರಕಾರ ಯಾರೆಲ್ಲ ಬಿ ಪಿ ಎಲ್ ಕಾರ್ಡ್ಗೆ ಅರ್ಹತೆ ಇರೋರ್ದು ವರ್ಷದ ಆದಾಯ ಒಂದು ಲಕ್ಷ ಇಪ್ಪತ್ತು ಸಾವಿರ ಮೀರಿರಬಾರ್ದು ಅಂತ ಹೇಳಿದ್ದಾರೆ. ಬಟ್ ಏನಪ್ಪ ಅಂತಂದರೆ ಇವಾಗ ಲೈಫ್ ಸ್ಟೈಲ್ ಚೇಂಜ್ ಆಗಿದೆ, ಹಾಗೆ ಎಲ್ಲದ್ರದ್ದು ರೇಟ್ ಜಾಸ್ತಿ ಆಗಿದೆ, ಹಾಗೆ ಇನ್ಕಮ್ ಕೂಡ ಜಾಸ್ತಿ ಆಗಿರೋದ್ರಿಂದ ಇವಾಗ ಒಂದು ಸಣ್ಣ ಕೆಲಸ, ಇವಾಗ ಸದನದಲ್ಲಿ ಕೆ ಎಚ್ ಮುನಿಯಪ್ಪ ಅವರು ಕೂಡ ಇದನ್ನೇ ಹೇಳಿರೋದು, ಈಗ ಕೂಲಿ ಕೆಲಸ ಮಾಡೋರ್ಗೇನೆ ಐನೂರು ರೂಪಾಯಿ ಬರುತ್ತೆ ಪ್ರತಿದಿನ ಅಂಥವ್ರು ಆ ಅವ್ರದ್ದು ಲೆಕ್ಕ ಹಾಕಿದ್ರೇ ಒಂದು ಒಂದು ಲಕ್ಷ ಎಂಬತ್ತು ಸಾವಿರಕ್ಕಿಂತನೂ ಜಾಸ್ತಿ ಆಗುತ್ತೆ ಅವರ ಆದಾಯ. ಸೊ ಆ ಥರ ಕನ್ಸಿಡರ್ ಮಾಡೋಕ್ಕೋದ್ರೆ ತುಂಬಾ ಕಷ್ಟ ಆಗುತ್ತೆ. ಸೊ ಈ ಒಂದು ಆದಾಯದ ಮಿತಿನ ಪರಿಷ್ಕರಣೆ ಮಾಡಬೇಕು ಅನ್ನೋದ್ರ ಬಗ್ಗೆ ಕೂಡ ಸರ್ಕಾರದವ್ರು ಚಿಂತನೆನ ಮಾಡ್ತಿದ್ದಾರೆ. ನಿಜವಾಗ್ಲೂ ಅವ್ರು ಹೇಳೋದು ಕರೆಕ್ಟ್. ಈಗ ಸಣ್ಣ ಪುಟ್ಟ ಕೆಲಸ ಮಾಡೋರ್ಗೇನೆ ಈಗ ಕೂಲಿ ಕೆಲಸಕ್ಕೆ ಐನೂರು ರೂಪಾಯಿ ಅಂತಂದರೆ ಅವ್ರು ಮೂ ಅವ್ರ ಮನೇಲಿ ಇಬ್ಬರು ಮೂರು ಜನ ಇದ್ದ ಇದ್ದಾರೆ ಅಂದರೆ ಮೂರು ಜನನೂ ಕೂಲಿ ಕೆಲ್ಸಕ್ಕೆ ಹೋದ್ರು ಅಂತಂದರೆ ಪ್ರತಿದಿನ ಒಂದೂವರೆ ಸಾವಿರ ಹಣ ಬಂದಂಗೆ ಆಗುತ್ತೆ. ಸೊ ಹಾಗಾಗಿ ಅಂದರೆ ಒಬ್ಬರಿಗೆ ಐನೂರು ರೂಪಾಯಿ ಅಂತಂದರೆ ಮೂರು ಜನಕ್ಕೆ ಒಂದೂವರೆ ಸಾವಿರ ಬರುತ್ತೆ. ಆಬ್ವಿಯಸ್ಲಿ ಆದಾಯದ ಮಿತಿ ಜಾಸ್ತಿ ಆಗೇ ಆಗುತ್ತೆ. ಹಾಗಾಗಿ ಅದ್ರ ಬಗ್ಗೆ ಪರಿಷ್ಕರಣೆ ಮಾಡಬೇಕು, ಜಾಸ್ತಿ ಮಾಡಬೇಕು ಆದಾಯದ ಮಿತಿ ಅನ್ನೋದನ್ನು ಕೆ ಎಚ್ ಮುನಿಯಪ್ಪ ಅವರು ಕೂಡ ಸದನದಲ್ಲಿ ಅದ್ರ ಬಗ್ಗೆ ಮಾತಾಡಿದ್ದಾರೆ. ನೋಡೋಣ ಅದ್ರ ಬಗ್ಗೆ ಏನಾರ ಚೇಂಜಸ್ ತರ್ತಾರಾ ಏನು ಅಂತ. ಸೊ ಅದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಅಂತ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಹಾಗೆ ನಾನು ನಾನು ಆ ಸ್ಟಾರ್ಟಿಂಗಲ್ಲೇ ಹೇಳಿದೆ, ನೀವು ರೇಷನ್ ಕಾರ್ಡ್ ಸ್ಟೇಟಸ್ನ ಚೆಕ್ ಮಾಡ್ಕೊಳ್ಳಿ ಅಂತ. ಅಕಸ್ಮಾತ್ ನೀವು ಅರ್ಹತೆ ಇದ್ದರೂ ಕೂಡ ನಿಮ್ಮದು ಎ ಪಿ ಎಲ್ ಕಾರ್ಡಿಗೆ ವರ್ಗಾವಣೆ ಆಗಿದ್ದರೆ ಅಥವಾ ಅಕಸ್ಮಾತ್ ಕ್ಯಾನ್ಸಲೇಷನ್ ಆಗಿದ್ದರೆ ಇದ್ರ ಬಗ್ಗೆ ರೀಸೆಂಟಾಗೂ ನಾನು ವೀಡಿಯೋ ಮಾಡಿದ್ದೆ. ನಿಮಗೆ ನಲವತ್ತೈದು ದಿವಸ ಕಾಲಾವಕಾಶ ಇದೆ. ಅಕಸ್ಮಾತ್ ನಿಮ್ಮದೇನಾದರೂ ಈ ಥರ ಚೇಂಜಸ್ ಆಗಿದ್ದರೆ, ಅರ್ಹತೆ ಇದ್ದರೂ ಕೂಡ ಎ ಪಿ ಎಲ್ಗೆ ವರ್ಗಾವಣೆ ಆಗಿರ್ಬೋದು ಅಥವಾ ಕ್ಯಾನ್ಸಲೇಷನ್ ಆಗಿದ್ದರೆ ನೀವು ಹತ್ತಿರದ ತಾಲೂಕು ಆಫೀಸ್ಗೆ ಹೋಗಿ ಮತ್ತೆ ಡಾಕ್ಯುಮೆಂಟ್ನೆಲ್ಲ ನೀವು ಸಬ್ಮಿಟ್ ಮಾಡಿ ಬರಬೇಕು. ನಿಮ್ಮ ಆಧಾರ್ ಕಾರ್ಡ್ ಆಗಿರ್ಬೋದು, ರೇಷನ್ ಕಾರ್ಡ್ ಆಗಿರ್ಬೋದು, PAN card, income certificate, caste certificate, ಹಾಗೆ ಬ್ಯಾಂಕ್ ಪಾಸ್ಬುಕ್ ಜೆರಾಕ್ಸ್ ಪ್ರತಿಯೊಂದನ್ನು ಕೂಡ ನೀವು ಡಾಕ್ಯುಮೆಂಟ್ನೆಲ್ಲ ಕೊಟ್ಟು ಬಂದರೆ ಅವರು ರೀವೆರಿಫೈ ಮಾಡ್ತಾರೆ. ಸೊ ನೀವು ಡಾಕ್ಯುಮೆಂಟ್ ಕೊಟ್ಟಿದ್ದ ಹದಿನೈದು ದಿವಸದಲ್ಲಿ ನಿಮ್ಮ ಡಾಕ್ಯುಮೆಂಟ್ನೆಲ್ಲ ವೆರಿಫೈ ಮಾಡಿ ನಿಜವಾಗ್ಲೂ ಅರ್ಹತೆ ಇದೆಯಾ ನೀವರಿಗೆ ಅಥವಾ ಅನರ್ಹರ ಏನು ಅಂತ ಚೆಕ್ ಮಾಡಿ ನೀವು ಅರ್ಹರು ಅಂತಾದರೆ ನಿಮ್ಮ ಕಾರ್ಡ್ನ ಹದಿನೈದು ದಿವಸದಲ್ಲಿ ಆ್ಯಕ್ಟಿವೇಟ್ ಮಾಡಿಕೊಡ್ತಾರೆ. ಈಗ ಆಲ್ರೆಡಿ ಒಂದು ವಾರ ಹತ್ರ ಹತ್ರ ಬರ್ತಿದೆ. ಹೋದ ಶನಿವಾರ ಈ ಒಂದು ವಿಷಯನ ತಿಳಿಸಿರೋದು ಕೆ ಎಚ್ ಮುನಿಯಪ್ಪ ಅವರು. ಇದಕ್ಕೆ ಮುಂಚೆನೂ ಕೂಡ ಇದೇ ಥರ ಅವಕಾಶ ಕೊಟ್ಟಿದ್ದರು, ಬಟ್ ಇವಾಗ ಮತ್ತೆ ಈ ಅವಕಾಶನ ಕೊಟ್ಟಿದ್ದಾರೆ. ಮತ್ತೆ ನಲವತ್ತೈದು ದಿವಸ ದಿವಸಗಳ ಕಾಲ ಅವಕಾಶ ಇದೆ. ಇನ್ನೂ ನಲವತ್ತೈದು ದಿನ ಇದೆಲ್ಲ ಬಿಡು ನೋಡ್ಕೊಳ್ಳೋಣ ಅಂತ ಸುಮ್ಮನಾಗಬೇಡಿ. ಈಗ ಸರ್ಕಾರದಿಂದ ಏನೇ ಅಪ್ಡೇಟ್ ಬಂದರೂ ಕೂಡ ಆದಷ್ಟು ಬೇಗ ಹೋಗಿ ಮಾಡಿಸ್ಕೊಳ್ಳಿ. ಯಾಕಂದರೆ ಯಾವಾಗ ಏನು ಚೇಂಜಸ್ ತರ್ತಾರೆ ಅಂತ ಹೇಳೋಕ್ಕಾಗಲ್ಲ. ಸಡನ್ನಾಗಿ ಕ್ಲೋಸ್ ಆಗಿದೆ ಅಂದ್ಬಿಡ್ತಾರೆ. ಸೊ ಆವಾಗ ನಿಮಗೇನೆ ಪ್ರಾಬ್ಲಮ್ ಆಗೋದು. ಅಕಸ್ಮಾತ್ ಕ್ಯಾನ್ಸಲ್ ಆಗಿದೆ ಅಂದರೆ ಒಂದು ಸತಿ ತಾಲೂಕು ಆಫೀಸ್ಗೆ ಹೋಗಿ ಡಾಕ್ಯುಮೆಂಟ್ನೆಲ್ಲ ಕೊಟ್ಟು ಬನ್ನಿ. ಖಂಡಿತವಾಗ್ಲೂ ನೀವು ಅರ್ಹತೆ ಇದ್ದೀರಾ ಅಂತಂದರೆ ನಿಮ್ಮದು ಕಾರ್ಡ್ ಆ್ಯಕ್ಟಿವೇಟ್ ಮಾಡಿಕೊಡ್ತಾರೆ. ಯಾಕಂದರೆ ಈ ಕಾರ್ಡ್ ಆ್ಯಕ್ಟಿವೇಟ್ ಆದರೆ ನಿಮಗೆ ಪ್ರತಿ ತಿಂಗಳು ರೇಷನ್ ಸಿಗುತ್ತೆ, ಹಾಗೆ ಹೆಲ್ತ್ ಪರ್ಪಸ್ಸಿಗೆ ತುಂಬಾ ಯೂಸ್ ಆಗುತ್ತೆ. Mainly B P L card ಮಾಡಿಸ್ಕೊಳೋದೇ health ಇಶ್ಯೂಸ್ಗೆ. Health ಏನಾದ್ರು ಪ್ರಾಬ್ಲಮ್ ಆಯಿತು ಅಂತಂದರೆ ನಿಮಗೆ ಆ ಬಿ ಪಿ ಎಲ್ ಕಾರ್ಡ್ ಇದ್ದರೆ ತುಂಬಾ ಹೆಲ್ಪ್ ಆಗುತ್ತೆ. ಸೊ ಹಾಗಾಗಿ ಇರೋ ಕಾರ್ಡನ್ನ ಕಳ್ಕೊಬೇಡಿ, ಮಿಸ್ ಮಾಡ್ಕೋಬೇಡಿ. ಈ ಥರ ಅವಕಾಶ ಇದ್ದಾಗ ಖಂಡಿತವಾಗ್ಲೂ ಪ್ರತಿಯೊಬ್ಬರು ಕೂಡ ಉಪಯೋಗಿಸ್ಕೊಳ್ಳಿ. ಅಕಸ್ಮಾತ್ ನಿಮಗೆ ಗೃಹಲಕ್ಷ್ಮಿ ಹಣ ಮೂರ್ನಾಲ್ಕು ತಿಂಗಳಿಂದ ಬಂದೇ ಇಲ್ಲಪ್ಪ ನಮಗೆ ಅಂತಲೇ ನೆಗ್ಲೆಕ್ಟ್ ಮಾಡೋಕ್ಕೆ ಹೋಗಬೇಡಿ. ಫಸ್ಟು ನಿಮ್ಮ ರೇಷನ್ ಕಾರ್ಡ್ ಸ್ಟೇಟಸ್ನ ಚೆಕ್ ಮಾಡಿ, ಆವಾಗಲೇ ಗೊತ್ತಾಗ್ಬಿಡುತ್ತೆ ನಿಮ್ಮ ಕಾರ್ಡ್ ಪರಿಸ್ಥಿತಿ ಏನಿದೆ ಏನು ಅಂತ. ಸೊ ಆಮೇಲೆ ನೀವು ನಾನು ಹೇಳಿದ ಪಾಯಿಂಟ್ಸ್ನೆಲ್ಲ ನೀವು ಚೆಕ್ ಮಾಡ್ಕೋಬೋದು. I hope ನಿಮಗೆ ಈ ವಿಡಿಯೋದಿಂದ ಇನ್ಫಾರ್ಮೇಷನ್ ಸಿಕ್ಕಿದೆ ಅಂದ್ಕೊಂಡಿದ್ದೀನಿ. ವಿಷಯ ಇಷ್ಟ ಆಗಿದೆ, ಇನ್ಫಾರ್ಮೇಟಿವ್ ಇತ್ತು ಅಂತಂದರೆ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೂ ಕೂಡ ಶೇರ್ ಮಾಡಿ. ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈ ಕೂಡಲೇ ಹೋಗಿ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇಷ್ಟೊತ್ತು ವಿಡಿಯೋ ನೋಡಿದ್ದಕ್ಕೆ thank you so much. ನಮಸ್ಕಾರ.